ಏ ಕಳಿಸ್ಕೊಡು ಮರ, ಕಳಿಸ್ಕೊಡು, ಪಟ್ನೆ ಕಳಿಸ್ಕೊಡ. ಏನ್ ಹೇಳ್ತಾನ ನಿನಗೆ? ಆ ಅಲ್ಲೋ ಅಲ್ಲಿ ಹೊಲಕ್ಕೆ ಹೋಗ್ಯಾರ, ನಾ ಕಾಳು ಕಳಿಸಿದ್ರು ನೀ ಗೊಬ್ಬರ ಕಳ್ಸಾಕ ಈ ನಮ್ಮನಿ ಲೇಟ್ ಮಾಡ್ರಿ ಹೆಂಗ್ ಹೇಳ ನೋಡುನು. ಖಾಲಿ ಪಿಲಿ ಪಗಾರ ಕೊಡ್ಬೇಕಂತ ಅವ್ರಿಗೆ. ದೌಡ್ ಕಳಿಸ್ಕೊಡು.
ಏನ್ರಿ
ಆ ಗೋಟ್ಲೇನ್ ಗಾಡಿ ಬಂದದ್ ನೋಡ, ಅದ್ರಾಗ ಹಾಕಿ ಕಳಸ. ಏನ?
ಏನ್ರಿ ಹೊಟ್ಟಿ ಬಾಳ್ ನೋಯತೈತಿ.
ಹಾ ಅಯ್ಯೋ, ನಿನ್ನ ನೀ ಯಾವಾಗ ನೋಡ್ತೇ ಹೊಟ್ಟೆ ನೀ ಆತೈತಿ, ತಿನ್ನಿ ಆತೈತಿ, ಬರೀ ಮೂರ್ ದಿವ್ಸಕ್ಕೊಮ್ಮೆ ಇದ ಹಾಡ ಆತಿಂದ.
ಮತ್ ನಿಮ್ಗೆ ಎಷ್ಟ್ ಸಲ ಹೇಳೋದು ನಂಗ್ ಜಗಾರ ಚೇಂಜ್ ಮಾಡಸ್ರಿ ಅಂತ ಕೇಸ.
ಜಾಗ ಚೇಂಜ್ ಮಾಡಿಸ್ಬೇಕು.
ಡಾಕ್ಟರ್ ಹೇಳಿದಾನ.
ತಡಿ ಒಂದ ನಿಮಿಷ, ಇಲ್ಲಿ ಬಾ, ಇಲ್ಲಿ ಸೀದಾ ನಿಂದ್ರು. ಕಡಿಮೆ ಆತಿ.
ಆ
ಮತ್ ನೀನೇ ಹೇಳಿದಲ್ಲ ಜಾಗ ಚೇಂಜ್ ಮಾಡಂತ ಹೇಳಿ, ಅದಕ್ಕೆ ಇಲ್ಲಿ ನಿಂದೈತಿ.
ಹಂಗಲ್ಲ, ಡಾಕ್ಟರ್ ಎಲ್ಲಾರ ಅಡ್ಡಾಡಕರ ಹೋಗಂತ ಹೇಳಿದಾನ.
ಇವತ್ ಸಂಜೆ ಮುಂದೆ ಹೊಲ ಕಡೆ ಬಾ, ಕಡಿಮೆ ಆಕತಿ.
ಕಮ್ಮಿ ಆಗ್ವತ್ರಿ.
ಮೂರ್ ದಿವ್ಸಕ್ಕೊಮ್ಮೆ ಹೊಟ್ಟೆ ನೀವು ಸಾತತಿ, ತೆಲಿ ನೀವು ಸಾತತಿ, ಬರೇ ಇದ ನೋಡಿಂದ.
ಅಯ್ಯೋ
ಇವತ್ತ ಡಾಕ್ಟರ್ನ ಚೇಂಜ್ ಮಾಡೋಣ. ಅವ ಡಾಕ್ಟರ್ ಇಲ್ಲದೆ ಹೇಳ್ತಾನ, ಅವ ಜಾಗ ಚೇಂಜ್ ಮಾಡು, ಬೇರೆ ದೇಶಕ್ಕೆ ಕರ್ಕೊಂಡು ಹೋಗು, ಅಲ್ಲಿ ಹೋಗಿ ಇಲ್ಲಿ ಹೋಗಿ, ಇಲ್ಲದ ಹಾ ಅವ ಬರೀ ಇಲ್ಲದನ್ನ ಹೇಳ್ತಾನ ಅವ.
ಹಂಗೇನ್ ಹೇಳಿಲ್ಲ ಅವ.
ಇಲ್ಲೇ ನನಗ ಪರಿಚಯದ ಒಬ್ಬ ಡಾಕ್ಟರ್ ಅದಾನ, ಹುಚ್ಚೇಶ್ ಅಂತೇಳಿ. ಹೆಸರಟ್ಟ ಹುಚ್ಚೇಶ್, ಮತ್ತ ಹೆಸರಟ್ಟ ಹುಚ್ಚೇಶ್ ಹುಚ್ಚಲ್ಲ ಅವ, ಶಾನೆ ಅದಾನ.
ಹುಚ್ಚೆ ಏನ್ ಗೊತ್ತ ಹೆಸರ ಹಂಗೈತಂದ್ರ
ಹೆಸರೇನ್ ಹುಚ್ಚೇಶ್ ಅಂದ್ರೆ ಏನ್ ಹುಚ್ಚರ ಇರ್ತಾರನ?
ಇದ್ರ ಏನ್ ಮಾಡ್ಲಿ?
ಹಾ
ಮೊದ್ಲನ ಅಯ್ಯೋ ನನ್ ಹೊಟ್ಟಿ, ಮೊದ್ಲ ನನ್ ಹೊಟ್ಟಿ ನೋಯತೈತಿ.
ಅಲ್ಲೇ ಹೋಗುಣ. ಅಲ್ಲಿ ಹೋದೆ ಅಂದ್ರೆ ಅಗ್ದಿ ಆರಾಮ್ ಅಕ್ಕಿನಿ. ಪದ್ಧ ಸರಿ ಡಾಕ್ಟರ್ ಅದಾನವ. ಹ್ಮ್ ನಡಿ ಬಾ ಹೋಗುಣ.
ಬೆಳಗಿಂತ ಒಂದ್ ಇನ್ಸ್ಟಾನು ಮಾಡಿಲ್ಲ ಇನ್ನು.
ಅದೇ ಹೆಣದವ್ರ ಹೆಣ ಕತ್ರ ದುಕಾನ್ ಯಾರು ದುಡ್ಡು ಗಳತಾರಂತ. ನಾ ಅಲ್ಲಿ ಹೊಲದಾಗ ಆ ಗೊಬ್ಬರ ಹಾಕಾಕ ಕಳ್ಸಿದನು, ಇನ್ನ ಗೊಬ್ಬರ ಬಂದಿಲ್ಲ ಅಂತ ನಾ ಬಡ್ಕೊಳತಾನ, ನೀನು ಬೆಳಕಿಂತ ಒಂದು ಇನ್ಸ್ಟಾ ಮಾಡಿಲ್ಲ ಅಂತ.
ಅದ ನಾನು ಹೇಳತ್ತೇನ,
ಬಾ.
ನಂದ್ ಇನ್ಸ್ಟಾ ಚಲೋ ನಡ್ದೈತ, ಅದಕ್ ಉರ್ಕೊಳತಿ.
ಏ ಅವ್ನ್ ಗೋಟ್ಲೆದ ಗೋಟ್ಲೆ ಹೇಳೋ ಮಾರ, ಆ ಗಾಡಿ ತಂದ ಅಲ್ಲಿ ಹೊಲಕ್ಕರ ಹೊಲಕ್ ಕಳ್ಸ ಅಂತ ಹೇಳ, ಸ್ವಲ್ಪ ದೌಡ್ ಬಾ ಅಂತ ಹೇಳ.
ಹಾ, ಬರ್ರಿ ಬರ್ರಿ ಬರ್ರಿ
ಹಾಂ, ಬರ್ತಾನೆ ಬರ್ತಾನೆ.
ಬರ್ರಿ.
ನಮಸ್ಕಾರ ಡಾಕ್ಟ್ರ.
ನಮಸ್ಕಾರ, ಬರ್ರಿ ಬರ್ರಿ. ಪೇಷಂಟಾ? ಬರ್ರಿ ಬರ್ರಿ ಬರ್ರಿ.
ಇವೇನ್ರಿ ಮದುವೆ ಮನ್ಯಾಗ ಕರಂಗ್ ಇರ್ತಾನಲ್ಲ, ಮದುವೆ ಮನ್ಯಾಗ ಕರಂಗ್ ಇರ್ತಾನಲ್ರಿ.
ಬರ್ರಿ. ನಮ್ಮ ಕಂಪೌಂಡ್ರಿ.
ಪೇಷಂಟ್ಗಳಿಲ್ಲನ್ರಿ? ಅಲ್ಲ ಕೇಳಿನ್ರಿ.
ಏನ್ರಿಪ್ಪ ನಮಗ ಪಂಚ್ ಕೊಡ್ತೀರ? ಹ್ಮ್ ಹೇಳ್ರಿ, ಏನಾಗತ್ತತ್ರಿ? ಏನಾಗತ್ತತ್ರಿ?
ಏನ್ರಿ
ಏನ್ ಏನಾಗತ್ತತ್ರಿ? ತ್ರಾಸ್ ತ್ರಾಸ್
ತ್ರಾಸ? ಹಾ, ಈಗ ರೀ ಡಾಕ್ಟರ್ ನಂದೊಂದು ದೊಡ್ಡ ಸಮಸ್ಯೆ ಐತ್ರಿ.
ದೊಡ್ಡ ಸಮಸ್ಯೆ ಏನ್ ದೊಡ್ಡದಲ್ರಿ, ನಮ್ಮ ಕೈಯಾಗ ಸಿಕ್ಕ ಮೇಲೆ ಅದಲ್ಲ ಸಂದ. ಏನ್ ವರಿ ಮಾಡ್ಕೋಕ್ ಬರ್ರಿ, ಏನಾಗೈತೆ ಅಂತ ಪಟ್ನ ಹೇಳ್ಬಿಡ್ರಿ.
ಡಾಕ್ಟ್ರ
ನಾನು
ಡಾಕ್ಟ್ರ ನೀವು ಹೌದಿಲ್ರಿ ಮತ್ತೆ?
ಏ ಡಾಕ್ಟರ್ ಅವ್ರ ರೀ, ನಾ
ಹಾ,
ಏ ಚಂದ ಹೇಳಿ ಕರ್ಕೊಂಡ್ ಬಂದಿಲ್ಲ ಅವ್ರನ್ನ.
ಏ ಹೇಳೇನ್ರಿ.
ನಾನು ನಾನ ರೀ ತಗ ತೋರಿಸ್ಲೇನ್ರಿ?
ಅಲ್ಲ ಅಂದ್ರ ನಿಮ್ಗೆ ಹೇಳ್ಬೇಕು ನಿಮ್ಗೆ ಕನ್ಫ್ಯೂಸ್ ಆಗತ್ತಲ್ರಿ. ಹಂಗಲ್ರಿ, ನಿಮ್ಗೆ ಹೇಳ್ಬೇಕು ನಿಮ್ಗೆ ಕನ್ಫ್ಯೂಸ್. ಇವನು ಮುಂದೆ ಕುಂದಾನ್ರಿ, ನೀವು ಮುಂದೆ ಯಾರ ಬಾಜುಕ ಇದ್ರಿ ಇಬ್ರು, ಅದಕ್ಕೆ ಯಾರಿಗೆ ಹೇಳ್ಬೇಕು ಅದು?
ಏ ಇಲ್ಲಿ
ಇಲ್ಲಿ ಅಲ್ಲಿ
ಇಲ್ಲಿ ಲೈಸೆನ್ಸ್ ಏನಿಟ್ಲಿ ಅದನ್ನ?
ಏ ಅದೆಲ್ಲ ಬ್ಯಾಡ್ರಿ, ನಾ ನಾ ಹೇಳೋದು ಅರ್ಥ ಮಾಡ್ಕೊರಿ.
ಕೊಡಬಾರ್ದಾಗ ಇಟ್ಕೊಂಡ್ರಿ
ಇವನು ಇಲ್ಲೇ ಇರ್ತಾನ, ನೀವು ಇಲ್ಲೇ ಇದ್ರಿ, ಅದಕ್ಕೆ ಯಾರಿಗೆ ಹೇಳೋದು ಅಂತ ಕನ್ಫ್ಯೂಸ್.
ಏ ಡಾಕ್ಟರ್ ನಾನ ರೀ,
ಅವ್ರ ಅವ್ರ
ನೀ ಅಲ್ಲಲ್ಲ.
ಅದಕ್ಕ ನಾನು ತೆಗೆದು ತೋರಿಸ್ತೀನಿ ಇದು ಸರ್ಟಿಫಿಕೇಟ್.
ಆ ಇದ್ರಿ ನನಗ
ಹೇಳ್ರಿ ಹೇಳ್ರಿ,
ಬರ್ಕೋತೀರಿ ಅದನ್ನ ಹೇಳ್ರಿ.
ಹೆಸರು ಹೇಳ್ರಲ್ಲ, ಹೆಸರು.
ಹೆಸರು ಅಭಿಷೇಕ್ ದೇಸಾಯಿ ಅಂತ ಹೇಳ್ರಿ.
Yes sir, okay, Sheikh Desai. ಹಾ ರೀ,
ನನಗ ಉಣ್ಬೇಕ ಹೊಟ್ಟೆ ಹಸಿವು ಆತ್ರಿ. ಹಾ ಹಾ ಅದ ರೀ.
ಹ್ಞೂ ರೀ.
ಆಮೇಲೆ ಮಲಿಗೆ ಎದ್ನಿ ಅಂದ್ರಿ ನಿದ್ದೆ ಬರ್ಬರ್ರಿ ಒಟ್ಟ ಕರ್ನ ರೀ. ಇದನ್ನ ಯಾರ್ದಾರ ಮುಂದೆ ಹೇಳಿದ್ರೆ ನಂಬವಲ್ರಿ. ಅದಕ್ಕೆ ನಾ ಡಾಕ್ಟರ್ ಕಡೆ ಬಂದಾನ. ನೀವೇನ್ ಹೇಳ್ತೀರಿ ಅದಕ್ಕೆ?
ಅಮ್ಮ ಇದು ಜೋಕ್ ಹಳಿದಾಗೈತೆ, ನೀನು ರಾತ್ರಿ ಹನ್ನೆರಡು ಗಂಟೆ ಬಿಸಿಲು ಕಾಸೆಲ್ಲ ಬರಬರಕತ್ತೆ. ಹೋಗಪ್ಪ ಹೋಗುವ
ಡಾಕ್ಟರ್ ಸರಿ ಇಲ್ಲ.
ಹಾಂ ಹಲೋ ರೀ, ಯಾರ್ರೀ? ನಾ ಡಾಕ್ಟರ್ ದುಮಸ್ ಮಾತಾಡೋದು ರೀ. ಏನಾಗಿತ್ರಿ? ಹಾಂ ಹಾಂ, ಏನು ಒಂದು ಇಂಜೆಕ್ಷನ್ ಕೊಟ್ರೆ ಆರಾಮಾಕತ್, ಬರ್ರಿ ಬರ್ರಿ ಬರ್ರಿ. ಇಲ್ರಿ? ಹಾಂ,
ಮಗನ, ಡಾಕ್ಟರ್ ನಾನು ನೀನುಲೇ ನಡು.
ಏ ನೀವ
ಹೇಳಿದ ಕೆಲಸ ಮಾಡು ಮಗನ ಅಂದ್ರೆ ಇಲ್ಲದಿಲ್ಲಿ ಯಮಕ ತೋರ್ಸಾಕ್ ಬಂದಾನೆ. ಯಾವ ಫೋನ್ ಒಯ್ದು
ಬಂದಿತ್ರಿ ಸರ್.
ಏನ್ ಪೇಷಂಟ ಏನ್ ಹೇಳಿದೆ ಅವ್ರಿಗೆ?
ಹಾಂ ರೀ, ಪೇಷಂಟ್ ಬರ್ರಿ ಅಂತ ಹೇಳೀನ್ರಿ.
ಇಲ್ಲೇ ಬಾ ಅಂತ ಹೇಳಿದಿ, ಅದನ್ನು ಚಲೋ ಮಾಡಿದಿ.
ಹಾಂ
ಅಲ್ಲಿ ನೀ ಗುಳಿಗೆ ಔಷಧ ಬಾಟ್ಲದ ಎಲ್ಲ ಏನಿಟ್ಟವನ
ಸಾಹೇಬ್ರ, ಗೋಡೌನ್ದಾಗ ಇಟ್ಟು ಬನ್ರಿ ಅಲ್ಲಿ.
ಗೋಡೌನ್ದಾಗಿಟ್ಟೆ.
ಹಾಂ ರೀ,
ಅಲ್ಲಿ ಬಂದ ಪೇಷಂಟ್ ಏನ್ ಕೊಡುದಿಲ್ಲ.
ಎಲ್ಲ ಕ್ಲೀನ್ ಮಾಡಿ ಇಟ್ಟು ಬಂದನ್ರಿ ಅಲ್ಲಿ ಗೋಡೌನ್ದಾಗ ಎಲ್ಲ ಹಸ ಮಾಡಿ ಧೂಳ ಹುಡುಗಿದ್ರಿ.
ತೋ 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 ಚಲೋ ಕಂಪೌಂಡರ್ ಗಂಟು ಬಿದ್ದ ಅಲ್ಲೇ ನನಗಲಿ. ಮೊದ್ಲ ನನಗಿಲ್ಲಿ ಪೇಷಂಟ್ ಇಲ್ಲ ಅಂತ ನಾ ಒತ್ತಾಡತನು, ರೊಕ್ಕ ತರಲಿಲ್ಲ ಅಂದ್ರೆ ನಾನು ಹೆಂಡತಿ ಬೈತಾಳಲೇ. ನಿನಗ ಪಗಾರ ಕೊಡುದು ವಂಚಾಗೈತಿ ತಿಂಗಳ ನಾವ. ನೋಡಿ ಅವರ ಪೇಷಂಟ್ ಅಂತ ಬರ್ತಾವನ, ಇದೆಲ್ಲ ಏನು ಅರ್ಬಿ ಚಂದ ಹಸಿದನ ನೋಡಿದನ.
ಏ ಹಾಸ್ತೇನ್ರಿ.
ದಗದ ಮಾಡಕ್ ಕಲ್ಕೊರ್ಲೆ, ಚಂದಗ ದಂಧೆ ಮಾಡಕ್ ಕಲ್ಕೋ.
ಏ ಇವೇನ್ರಿ ಸಾಹೇಬ್ರ, ಇವು ಜ್ವಾಳ ಪಾಳದು ಏನೇನೋ ಇಟ್ರಿ.
ನಾವು ರೈತರ ಮಕ್ಕಳೇ, ರೈತರ ಮಕ್ಳು ಅಂದ್ಮೇಲೆ ಮತ್ತ ನಮ್ಮ ದವಾಖಾನೆಗೆಲ್ಲ ಇರುದನ.
ಹಾಂ, ಏ ಇಲ್ಲ,
ಮತ್ತ ಅಲ್ಲಿ ನೋಡಿ ಅಲ್ಲಿ ಬ್ಯಾಗಡಿ ಪಾಟ್ ಐತಿ, ಇಲ್ಲಿ ನೋಡಿ ಇಲ್ಲೆಲ್ಲ ಜ್ವಾಳ ಇರುವಣ. ಮತ್ತ ಏನ್ ಮಾಡಕ್ ಬರತ್ತೆ ಹೇಳು?
ಏ ಹೌದು ಬಿಡ್ರಿ ಕರ್ನ ಸರ್.
ಆ ಕುರ್ಚಿ ಚಂದ ಇಲ್ಲಿ ಮುಂದೆ ಇಡಲಿ, ಪೇಷಂಟ್ ಬಂದ್ರೆ ಎಲ್ಲಿ ಹೋಗ್ಬೇಕು ಅವ್ರು? ಹಾ ಆ ಗುಳಿಗೆ ತಗೊಂಬರ್ರು ಮಾಡೋನ ವ್ಯವಸ್ಥೆ ಹೆಂಗಾರ. ಹಾ ಗುಳಿಗೆ ತರ್ತೀನಿ ಈಗ ಹೋಗಿ ಅವನ ಏನ್ ತರಿ ಪೇಷಂಟ್ ಬರ್ರಿ ಬರ್ದು ಕೊಡ್, ನಾವು ಹೊರಗೆ ಬರ್ದು ಕೊಡ್ನ, ನಾವು ರೊಕ್ಕ ಮಾಡೋಲ್ಲ ರೊಕ್ಕ.
ತೊಗೊಂಬರನ್ರಿ. ಏ ಇಲ್ಲ ಬಿಡ್ರಿ. ಹಾ ಆಯ್ತು. ಹಾ ಆಯ್ತು.
ನೋಡ್ ಪೇಷಂಟ್ ಯಾವ್ದ ನೋಡ್, ಏನ್ ಹುಚ್ಚತೆ ಆಯ್ತು ಕರ್ಕೊಂಡ್ ಬಿಟ್ಟ ಇದ್ರ ಕಂಪೌಂಡರ್ನ. ಇಲ್ಲಿ ಗುಳಿಗೆ ಎಲ್ಲ ಓದಿಟ್ಬಿಟ್ಟ. ಏನಿದ್ರ ಜೋಡಿ.
ಕರಿ
ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ, ಕುಂಡ್ರಪ್ಪ ತಮ್ಮ, ಕುಂಡ್ರ ಬಾ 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 ಕುಂಡ್ರಪ್ಪ.
ಪೇಷಂಟ್ ನಾ ಅಲ್ರಿ, ನಾನು ಹೆಂಡತಿ.
ಏನ್ ಹೌದನ?
ಕುಂಡ್ರಿ.
ಹ್ಮ್, ನೀ ಕುಂಡ್ರತಿ ಬ್ಯಾಡ್ ತಗೋ ನಿಂದ್ರನಿ.
ಏ ಇರು ತೋರಿ ನಿಂದಿರ್ತಾನ.
ಕುರ್ಚೆ ಒಂದೈತ್ ತಮ್ಮ ನಮ್ಮ.
ಏ ಅಡ್ಜಸ್ಟ್ಮೆಂಟ್ ಮಾಡ್ಕೋದ್ರಿ, ಮತ್ತ ಹಳ್ಳಿ ದವಾಖಾನೆ ಅಂದ್ರ ಮತ್ತ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕ್ರಿ.
ಗುಡ್ ಗುಡ್, ನಿನ್ನಂಗ ಎಲ್ಲಾರು ಅರ್ಥ ಮಾಡ್ಕೊಂಡ್ಬಿಟ್ರಿ ಏನೈತಲ್ಲ, ಹಳ್ಳ್ಯಾನ ಡಾಕ್ಟರ್ಗಳೆಲ್ಲ ದಿಲ್ಯಾಕ ಕುಂಡಿರ್ತಾರ.
ಹಾ ಅಲ್ಲ, ಆ ಮತ್ತ ಎಲ್ಲ ಅರ್ಥ ಮಾಡ್ಕೋಬೇಕ್ರಿ ಸ್ವಲ್ಪ.
ಮಾಡ್ಕೋಬೇಕು ಮಾಡ್ಕೋಬೇಕು ನೀ.
ತಡ್ಕೋ ಒಂದ್ ಸ್ವಲ್ಪ ತಡ್ಕೋ.
ಇದು ಮನಿ ಅಲ್ಲ, ಗಂಡ ಐತಿ ಗಂಡ ಐತಿ ನಡುವ ಅಂಡರ್ಸ್ಟ್ಯಾಂಡಿಂಗ್ ಬೇಕ. ಯಾವಾಗೂ ಹೇಳ್ತಾನೆ, ಹೋದಲ್ಲಿ ಬಂದಲ್ಲಿ ಹೊಂದಾಣಿಕೆ ಇರ್ಬೇಕು ತಮ್ಮ, ಹೊಂದಾಣಿಕೆ.
ಏನ್ರಿ ಏ ಇದಕ್ಕಿಲ್ರಿ ಹೊಂದಾಣಿಕೆ, ಒಟ್ಟ ಹೊಂದಾಣಿಕೆ ಇಲ್ರಿ.
ಹೌದ್,
ಬರೇ ಮೂರ್ ದಿವ್ಸಕ್ಕೊಮ್ಮೆ ತಲೆ ನೋಯ್ತೈತೆ ಅಂತಾಳ್ರಿ, ವೈಟ್ ಕಿಡಿತಂತಾಳ್ರಿ, ಕೈಕಾಲು ಬಳ ಬಳ ಅಂತ ಅಂತಾಳ್ರಿ.
ಹಾ ಹೋ
ಸಾಕಾಗಿ ಹೋಗೈತ್ರಿ ಸಾಹೇಬ್ರ ನನಗ. ಅಲ್ಲಿ ಬೆಳಗಾವದಾಗ ಒಂದು ದೊಡ್ಡ ಹಾಸ್ಪಿಟಲ್ದಾಗ ತೋರ್ಸಾತಿದ್ದೀವ್ರಿ ತೋರ್ಸಾತಿದ್ದೀವ್ರಿ ಅವ್ ಹೋದ ಸರ್ತಿಗೊಮ್ಮೆ ಒಂದ್ ಸಾವಿರ ರೂಪಾಯಿ ಗುಳಿಗೆ ಬರಿಹಾರಿ.
ಹೋ ಹಾ
ಆಮೇಲೆ ಜಗ
ಅದ್ ರಾಮಾಯಣ ಕತಿ ಆಮೇಲೆ ಹೊಟ್ಟಿ ನೋಯತೈತಿ.
ತಡಿವ, ಎಲ್ಲ ನಾವು ಎಲ್ಲಾ ಸ್ಟಡಿ ಮಾಡ್ಬೇಕಾಕೈತಿ.
ತಡಿ ಡಾಕ್ಟರ್ ಮುಂದ್ ಹೇಳ್ಬೇಕ,
ಸ್ಟಡಿ ಯಾವ ಹೇಳಿ ನಿನ್ನ ಹೊಟ್ಟೆ ನೋವು ಇರ್ಲಿ ಗಪ್ಪ, ನಾ ಅದಲ್ಲ, ನಾ ಎಲ್ಲ ಸರಿ ಮಾಡ್ತಾನೆ, ಸುಮ್ ಕುಡ್ರಿ.
ಹಾ ಸ್ಟಡಿ ಮಾಡ್ಬೇಕಾಕೈತೆ. ಜ ಜಗ ಚೇಂಜ್ ಆಗ್ಬೇಕು ಅಂತಾನ್ರಿ ಸಾಹೇಬ್ರ. ಜಗ ಚೇಂಜ್ ಆಗ್ಬೇಕಂದ್ರ ಎಲ್ಲಿ ಕರ್ಕೊಂಡ್ ಹೋಗ್ಬೇಕು ಗೊತ್ತತ್ರಿ?
ಹೋ ಹೋ ಹೋ,
ಅಫ್ಘಾನಿಸ್ತಾನ, ಜಪಾನ, ಅಲ್ಲೆಲ್ಲ ಬ್ಯಾರೆ ಕಂಟ್ರಿ ಕರ್ಕೊಂಡ್ ಹೋಗಂತಾನ್ರಿ.
ಅಂದ್ರ ಬ್ಯಾರೆ ಕಂಟ್ರಿಗೆ ಅವ ಡಾಕ್ಟರ್ಗೆ ಓದ್ದವ ಅಲ್ಲ, ಹಂಗ ಹೇಳ್ತಾನಂದ್ರ
ಅಲ್ರಿ ನಾವು ಹಳ್ಳ್ಯಾಗ ಕೆಲಸ ಮಾಡಾರ, ಆ
ಪಾಕಿಸ್ತಾನಕ್ಕೆ ಹೋಗು, ಅಫ್ಘಾನಿಸ್ತಾನಕ್ಕೆ ಹೋಗು ಅಂದ್ರೆ ಯಾವ ಹೊಕ್ಕನವ ಇದ್ದದ್ರಾಗ ಸುದ್ದ ಮಾಡ್ತ.
ಯಾವ ಹೋಗ್ಕಂಡ್ರಿ? ಅವ ಸುದ್ದ ಮಾಡ್ಬೇಕ.
ಸಾಹೇಬ್ರೆ, ಇಲ್ಲಿದಿಲ್ಲೇ ದುಬೈ ಹೋದ್ರ ನಡಿತೈತ್ರಿ.
ಇಲ್ಲಿ ದುಬೈ ಇಲ್ಲಿಂದ ಇಲ್ಲಿ ಅಂತ್ರಿ ಅದು ಹೇಳ್ರಿ.
ದುಬೈ ದುಬೈ ಇಲ್ಲೇ ಇಲ್ಲ ಯಾವಾಗ ದೂರ ಐತು, ಆದ್ರೆ ಏನ್ ಮಾಡ್ತಿದ್ವಿ ಕತಿ ಅದ್ರ ದ್ವಾದ ಐತಿ.
ಏನಾಗದತ್ರಿ, ಹರಿಯಾಗಿದ್ರ ಹೊಟ್ಟಿ ಕಿಡಿ ಆತದ ಅಂತೇಳಿ ಒದ್ದಾಡತಲ್ರಿ
ಈಗ ಪೇಷಂಟ್ ಆಯ್ಕೋ ನೀನು, ಮತ್ ಎಲ್ಲಾ ನೀನು ಹೇಳಿ, ಮತ್ ಅಕ್ಕಿ ಅಂತ ಏನಾರು ಮಾತಾಡ್ಲೆ.
ಅಕ್ಕಿರಿ. ಆತ್ರಿ ಕೇಳ್ರಿ,
ಮತ್ ಯಾಕಂದ್ರ ವಿಡಿಯೋ ತುಂಬಾ ನೀನು ನಾನು ಮಾತಾಡ್ಬಿಟ್ರ ಪಾಪ ಅಕ್ಕಿನ ಹೇಳ್ಬೇಕು ಹೇಳ, ಪೇಷಂಟ್ ಅಕ್ಕೆ.
ಮಾತಾಡ ಮಾತಾಡ.
ತಡಿವ. ಹ್ಮ್ ಅಂದಂಗ ಏನಾಗತೈತಿವ?
ಹೊಟ್ಟಿ ನೋಯತೈತ್ರಿ.
ಹೊಟ್ಟೆ ನೋಯಾತತಲ್ಲ, ಹೊಟ್ಟೆ ನೋಯಾತತಿ. ಈ ಮೊದಲು ಯಾವಾಗಾರ ಹೊಟ್ಟೆ ನೋದಿತ್ತೋ ಈಗ ನೋಯಾತತ?
ಇಲ್ರಿ ಸಾಹೇಬ್, ನಡಕ್ ನಡಕ್ ಆಗಿರ್ತೈತ್ರಿ.
ನಡ್ ನಡಕ ಹಾಕಿರ್ತತಿ.
ಹಾ.
ನಡ್ನಡ್ಕ ಹೆಂಗ ಬಾಳ ತ್ರಾಸ ಆಕತ್ತೋ ಹೊಟ್ಟೆ ಕಡಿವಾಗ, ಏನೋ ಸ್ವಲ್ಪ ತ್ರಾಸ ಆಕತ್ತೋ?
ಅದ್ ಹೆಂಗ್ ಹೇಳಕ್ ಬರ್ತೈತ್ರಿ ಸಾಹೇಬ್ರ, ಈಗ ಹೊಟ್ಟಿ ನೋಯತೈತ್ರಿ.
ಅದರ್ರಿ ನಾವು ಎಲ್ಲ ಸ್ಟಡಿ ಮಾಡ್ಬೇಕು. ನಾವು ಸ್ಟಡಿ ಅದ್ರ ಬಗ್ಗೆ ಸ್ಟಡಿ ಮಾಡಿದಾಗ ನನಗೆಲ್ಲ ಗೊತ್ತಾಕೈತಿ. ನಾವು ಮಂದಿ ಹಂಗ ಡಾಕ್ಟರ್ ಅಲ್ಲ, ನಾವು ಡಾಕ್ಟರ್ ಅಂದ್ರ ಸ್ಪೆಷಲ್ ಡಾಕ್ಟರ್. ನಾವು ಹಂಗೆಲ್ಲ ಸಿಕ್ ಸಿಕ್ಕಂಗಿಲ್ಲ.
ಹಾ ರೀ ಸರ್.
ನಾ ಕೇಳಿದ್ದಕ್ಕೆ ಕರೆಕ್ಟ್ ಆನ್ಸರ್ ಕೊಟ್ಟುವಂತ ಬಂದ್ ಬಿಡುವ ನೀ.
ಹಾ ಹಾ
ಈಗ ಹೊಟ್ಟೆ ಮಧ್ಯಾಹ್ನಕ್ಕೆ ನುಸ್ತತ್ತು, ಒಂದ್ ಸಂಜೆ ಕಟ್ಟ ನುಸ್ತತ್ತು
ಅದ್ ಹೇಳಿ ಕೇಳಿ ನೋಯ್ಸಲ್ರಿ ಸಾಹೇಬ್ರಿ, ಯಾವಾಗ ನೋಯ್ಬೇಕ್ ಅನಸ್ತೈತ್ಲ ಅವಾಗ ನೋಯ್ತೈತ ಅದ.
ಅಂದ್ರ ಅದಕ್ಕ ಮನಸ್ಸು ಬಂದಾಗ ಹೊಟ್ಟೆ ನುಸ್ತದ.
ಹಾ.
ಹಾ, ಕರೆಕ್ಟ್ ಕರೆಕ್ಟ್ ಗೊತ್ತಾತ. ಇದೇನ್ ದೊಡ್ಡ ರೋಗ ಅಂತ ತಗೊಂಡಿ ನಾ ಅದಲ್ಲ, ನಾ ಇದ್ದಾಗ ಅಂಜಾಕ್ ಹೋಗ್ಬೇಡ ನೀ. ಹ್ಮ್ ಆಮೇಲೆ ನಿನ್ನ ಹೆಸರ ಹೇಳಿ, ಹೆಸರು ಬರ್ಕೊಂಡಿಲ್ಲ.
sanjana belagavi.
ಹ್ಮ್ ವಯಸ್ಸ?
ಇಪ್ಪತ್ತೆರಡು.
ಏ
ಇಪ್ಪತ್ತೆರಡು ವಯಸ್ಸ?
ಮದುವೆಯಾಗಿ ಇಪ್ಪತ್ತೆರಡು ವರ್ಷ ಆತ್ ನಮ್ಮದ. ಮೊನ್ನೆ ವೆಡ್ಡಿಂಗ್ ಆನಿವರ್ಸರಿ ಆಚರಿಸ್ಕೊಂಡವು ಇಪ್ಪತ್ತೆರಡು ಅಂತ ಹೇಳತ್ತಿದ್ದಿ ವಯಸ್ಸು.
ನೀ ಹೋಗಿದ್ ಜಾಗಕ್ಕೆಲ್ಲ ನಂಗ್ ಅಬ್ರೂನ ಕಳ್ಯಾಕ್ ಬಂದಿರ್ತಿ, ಗೊತ್ತಾಗಲ್ ನಿನ್ಗ? ನಾ ಹೆಂಗ್ ಕಾಣತ್ತೆ ನೋಡಿಲ್ಲ. ಇಪ್ಪತ್ತೆರಡ್ ಅಂದ್ರ ಹೂ ಅಂತಿದ್ದ ಡಾಕ್ಟರ್, ನಿನ್ಗೆ ಎದಕ್ ಬೇಕೆಲ್ಲ ಉಸಾಬರಿ?
ಹಲೋ ಹಲೋ ಹಲೋ, ಬರ್ರಿ
ಹೋಗಿದ್ ಜಾಗಕ್ಕೆಲ್ಲ ಹಿಂಗ ಮಾಡ್ತಿ.
ಕುಂಡ್ರಿ ಕುಂಡ್ರಿ. ವಯಸ್ಸ ಸುಳ್ಳು ಹೇಳ್ಬಾರ್ದ. ಸುಳ್ಳ ಇನ್ಸ್ಟಾಗ್ರಾಮ್ದಾಗ ಹೇಳ್ರಿ, ಫೇಸ್ಬುಕ್ನ್ಯಾಗ ಹೇಳ್ರಿ, ವಾಟ್ಸಪ್ದಾಗ ಹೇಳ್ರಿ. ಡಾಕ್ಟರ್ ಕಡೆ ವಕೀಲರ ಕಡೆ ಬಂದಾಗ ವಯಸ್ಸು ಸುಳ್ಳು ಹೇಳ್ಬಾರ್ದವ್ವ, ಸುಳ್ಳು ಹೇಳ್ಬಾರ್ದ. ಕರೆಕ್ಟ್ ಹೇಳಿ ನಿನ್ನ ವಯಸ್ಸು ಅಷ್ಟ.
ಇಲ್ ತಗೋರಿ ಸಾಹೇಬ್ರ, ಇಪ್ಪತ್ತೆಂಟ್ರಿ.
ಇಪ್ಪತ್ತೆಂಟು ಕರೆಕ್ಟ್ ಐತಿ.
ಹ್ಞೂ ರೀ.
ಮತ್ತ ಅವ್ ನೋಡ್ರ ಮದುವೆ ಆಗಿನ ಇಪ್ಪತ್ತೆರಡು ವರ್ಷ ಆತ್ರ ಹೊಸ ಮಂಗ್ಯ.
ಅವೇನ್ ಕುಡ್ದ್ ಬಂದಿರ್ತಾನ್ರಿ, ಅವ್ನ್ ಗೊತ್ತಿಲ್ ತಗೋರಿ.
ಸಾಹೇಬ್ರ, ನಾನು ಹೊಲ್ದಾಗ ಕೆಲಸ ಮಾಡೋ ಮನುಷ್ಯ. ಈ ಕುಡಿದು ಕುಡಿದು ನನಗೆಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ ಅದಂತ ನಿನ್ನ ಮಕ ನೋಡ್ರ ಹಂಗ ಅನ್ಸುದಿಲ್ಲ.
ಹಾ, ಕುಡಿ ಮನುಷ್ಯ ಅಲ್ಲ, ಸುಮ್ಮನೆ ಇಲ್ಲದ ಹೇಳಕ್ ಹೋಗ್ಬಾರ್ದು.
ಕರೆಕ್ಟ್ ವಯಸ್ಸು ಕರೆಕ್ಟ್ ಹೇಳ್ತೇವ ಇಲ್ಲ ಅಂದ್ರೆ ಪೇಷಂಟ್ ನೋಡುದಿಲ್ಲ ಮತ್ತ.
ಸಾಹೇಬ್ ಬ್ಯಾಡ್ರಿ ಬ್ಯಾಡ್ರಿ.
ಕರೆಕ್ಟ್ ವಯಸ್ಸು ಎಟ್ಟ ಕರೆಕ್ಟ್?
ನಲ್ವತ್ತೊಂದ್.
ಹಾ, ಹಿಂಗೆ ಹೇಳಲ್ಲ ಕರೆಕ್ಟ್. Forty one S. ಹ್ಮ್ ನೀವು ಇರುದು ಎಲ್ಲಿವಾ?
ಇಲ್ಲೇ ರೀ ಅನ್ಗೊಳಗಡೆ.
ಅನಗೋಳು ಅನಗೋಳು. ಹ್ಮ್ ಇದೇನ ದೊಡ್ಡ ರೋಗ ಅಲ್ಲ.
ಸಾಹೇಬ್ರ, ಅಲ್ಲ ಆಧಾರ್ ಕಾರ್ಡ್ ಅದು ಏನಾರ ಮಾಡ್ತಿದ್ರಿ ಮೊದಲು ನೀವು?
ಇಲ್ಲಪ್ಪ, ಯಾಕೋಪ?
ಅಲ್ಲ, ನೀವು ಇರುವುದು ಎಲ್ಲಿ, ನಿಮ್ಮ ಮನಿ ಎಲ್ಲಿ ಎಲ್ಲ ಕೇಳತ್ತೀರಿ ಅದಕ್ಕೆ.
ಸ್ಟಡಿ ಮಾಡ್ಬೇಕು ನಾ ಅದನ್ನ, ಸ್ಟಡಿ ಸ್ಟಡಿ ಮಾಡ್ಬೇಕನ.
ಏ ಮಾಡ್ರಿ ಮಾಡ್ರಿ ಮಾಡ್ರಿ,
ನಿನಗ್ ಗೊತ್ತಾಗುಲ್ಲೇ ಡಾಕ್ಟರ್ ನೋಡಿ ಹಿಂಗೆಲ್ಲ ಅಲ್ಲ ಸಲ್ಲದ ಪ್ರಶ್ನೆಗಳು ಕೇಳಾಕ ಬಾರ. ಸುಮ್ಮನೆ ನಿಂದ್ರನಿ ಮತ್ತ ಸುಮ್ ನಿಂದ್ರದು ಮಾಡ್ಲಿ.
ತಪ್ಪಾಗೈತಿ.
ಡಾಕ್ಟರ್ ಕಿಶೆ ಮೇಲೆ ನೋಡಿ ಏನೋ ಟಾಟಾ ಅಂತ ಬರ್ತಿದೈತಿ.
ಏನು?
ಅಲ್ಲ, ಟಾಟಾ ಮಾರ್ಕೋ ಪೋಲೋ ಅಂತೇಳಿ ಶರ್ಟ್ ಮ್ಯಾಲ ಐತ್ರಿ ನಿಮ್ದ.
ಹಾ,
ಅಲ್ಲ, ಬಿಡಿಬಿನ ಟೈಮ್ದಾಗ ಏನಾರ ಅಲ್ಲಿ ಕೆಲ್ಸಕ್ಕದು ಹೋಗಿರ್ನ?
ಹೇ ಇಲ್ಲ ತಮ್ಮ, ನಮ್ಮ ತಮ್ಮ ಟಾಟಾ ಮಾರ್ಕೋಪೋಲೋ ಕಂಪ್ನ್ಯಾಗ ಇರ್ತಾನ.
ಹ್ಮ್
ಶರ್ಟ್ ಆ ಕಂಪ್ನ್ಯಾಗ ಕೊಟ್ಟಿರ್ತಾರಲ್ಲ, ಅವ್ ಬರ್ಲ ಅಂತ ನಾ ಹಾಕೊಳತ್ತನ.
ಹ್ಮ್
ಮಂದಿಗೆಲ್ಲ ಹೇಳ್ಕೊಂತ ಹೋಗ್ಬಾಡಲೆ, ಸುಮ್ ಕುಂಡ್ರ ಮತ್ತ.
ಅಡ್ಡಿಲ್ಲ.
ಹ್ಮ್ ಈಗ ಇವು ಮೂರ್ ಟೈಮ್ ಗುಳಿಗೆ ಬರ್ತಾನ, ಇವನ್ನ ಆರ್ ಟೈಮ್ ತೋರಿ ಅಂದ್ರೆ ಎರಡು ದಿನಕ್ಕ.
ಮೂರ್ ಟೈಮ್ ಗುಳಿಗಿ ಬರ್ದ್ರಿ, ಆರ್ ಟೈಮ್ ನಾವು ತಗೋಬೇಕ.
ಹ ಅಂದ್ರ ಅರ್ಧ ಅರ್ಧ ಗುಳಿಗೆ ಎರಡು ದಿವಸ. ನಾ ಹೇಳ ಪೂರ ತಲೆ.
ಅದ್
ಆಯ್ತು,
ಊಟ ಆದ್ಮೇಲೆ ತಗೋ.
ಡಾಕ್ಟರ್ ನಾನು ನೀನು, ಡಾಕ್ಟರ್ ನಾನು ನೀನು, ಮತ್ ಸುಮ್ಮನಿದ್ರು
ಏ ನೀವ ತಗೋರಿ, ನೀವ ತಗೋರಿ, ನೀವ
ಸಾಹೇಬ್ರಿ, ಸ್ವಲ್ಪ ಪೇಷಂಟ್ ಜೋಡಿ ಹೊಂದಾಣಿಕೆ ಇರ್ಬೇಕ್ರಿ.
ಪೇಷಂಟ್ ಜೋಡಿ ನಾವು ಹೊಂದಾಣಿಕೆ ಇರ್ತಾನೆ, ಇವ್ ನಡಕ್ ನಿಂತ ಜೋಡಿ ಏನು ಹೊಂದಾಣಿಕೆ ಇರ್ತದೆ ಹೇಳ್ದ? ಹೌದನ? ಇವ್ ತಣ್ಣಗ ಬಾಯಾಗ ನೆಲಗೆ ಇಟ್ಟು ಸುಮ್ನೆ.
ಅಂದಂಗ ಅದ್ ಊಟ ಮಾಡಿ ತಗೋಬೇಕೇನ್ ಹೆಂಗ್ರಿ?
ಹಾ, ಊಟ ಮಾಡಿ ಮೂರ್ ಟೈಮ್ ಊಟ ಮಾಡ ದಿವ್ಸ, ದಿವ್ಸಕ್ಕೆ ಮೂರ್ ಟೈಮು ಅಂತಿರಲ್ಲ ನೀವು?
ಹಾ ಹಾ ರೀ ಸರ್.
ಹಾ, ಮುಂಜಾನೆ ಊಟ ಮಾಡು, ಮಧ್ಯಾಹ್ನ ತಗೋ ಗುಳಿಗೆ, ಮಧ್ಯಾಹ್ನ ಊಟ ಮಾಡು, ಸಂಜೆಗೆ ತಗೋ ಗುಳಿಗೆ.
ಹಾ ಹಾ.
ಈಗ ರಾತ್ರಿ ಊಟ ಮಾಡ್ತಿಲ್ಲ, ಅವನು ಬೆಳಿಗ್ಗೆ ತಗೋ ಗುಳಿಗೆ.
ಅಯ್ಯೋ ಅಯ್ಯೋ
ಅಂದಂಗ ಹೊಟ್ಟೆ ಇಷ್ಟೇ ಯಾಕೆ ಮುಸಾತತ್ ನಿಂದಿದು? ಏನ್ ತಿಂದಿ?
ಸಾಹೇಬ್ರೆ, ಡಾಕ್ಟರ್ ನೀವ್ರಿ.
ಒಂದ್ ನಿಮಿಷ ತಡಿ ತಡಿ ತಡಿ. ಏನ್ ತಿಂದಿವ ಹೊಟ್ಟಿಗೆ ಇವತ್ತು ಬೆಳಿಗ್ಗೆ?
ಏನಿಲ್ರಿ ಸಾಹೇಬ್, ಒಂದ್ ಕೋಲ್ಡ್ ಕಾಫಿ ಮತ್ ಪಿಜ್ಜಾ ಅಷ್ಟ ತಿಂದಿದ್ದೆ ರೀ.
ಪಿಜ್ಜಾ ತಿಂದಿಯ? ಪಿಜ್ಜಾ.
ಪಿಜ್ಜಾ ತಿಂದಾಳ, ಪಿಜ್ಜಾ ತಂಗಡಿ ರೊಟ್ಟಿ ತಿಂದಿ, ಪಿಜ್ಜಾನ ತಿಂದಾಳ ತಗೋತಾರ.
ಡಾಕ್ಟರ್ ನಾನು ನೀನು, ಡಾಕ್ಟರ್ ನೀನು ನಾನು.
ನೀವ ತಗೋರಿ.
ಸರಿ, ನಾ ವಿಚಾರ ಮಾಡ್ಬೇಕಾದ್ನಲ್ಲ, ಕರೆಕ್ಟ್ ಹೇಳ್ತಾಳೋ ಸುಳ್ಳು ಹೇಳ್ತಾಳೋ ನಾನು ನೋಡ್ತಾನೆ ಸುಮ್ಮನೆ. ಏನ್ ತಿಂದಿ ಕರೆಕ್ಟ್ ಹೇಳ. ಡಾಕ್ಟರ ಮುಂದ ವಕೀಲರ ಮುಂದ ಸುಳ್ಳು ಹೇಳ್ಬಾರ್ದ.
ಏನಿಲ್ರಿ ಸಾಹೇಬ್,
ಪಿಜ್ಜಾ ನಮ್ಮ ಊರಾಗ ಸಿಗೋದಿಲ್ಲ. ಏನ್
ಇಲ್ರಿ, ಅದ ಪಿಜ್ಜಾ ತಿನ್ನೋದ್ ಆಸೆ ಬಂದೈತಿ, ತಂಗ ರೊಟ್ಟಿಗೆ ಹಿಂಗ ಸಾರ್ಸ್ಕ್ಯಾಸ್ ಚಟ್ನಿ ತಿಂದಿದ್ದೆ.
ಕರೆಕ್ಟ್ ಹೇಳ. ಹಾ, ತಂಗಳ ರೊಟ್ಟಿ ತಿಂದಾಳಿಕೆ.
ಮೊಬೈಲ್ದಾಗ ಪಿಜ್ಜಾ ಫೋಟೋ ಇಟ್ಕೊಂಡು ತಂಗಡಿ ರೊಟ್ಟಿ ತಿಂದಾಳ್ರಿ.
ನೀವು ಏನ್ ಸುಳ್ಳು ಹೇಳಿದ್ರು ಇನ್ಸ್ಟಾಗ್ರಾಮ್ದಾಗ ಹೇಳ್ರಿ, ಸ್ಟೇಟಸ್ ಹಾಕೋತಾರಲ್ಲ ಸ್ಟೇಟಸ್ ಹೇಳ್ರಿ. ಅಪ್ ಟು ತಂಗಳ ರೊಟ್ಟಿ ಅಂತ ಬರಿ ಬದ್ಲಿ ಅಪ್ ಟು ಅದೇನ ಪಿಜ್ಜಾ ಅಂತ ಬರ್ಕೋರಿ.
ಪಿಜ್ಜಾ
ಸಾಹೇಬ್ರಿ, ಅದ ಆಫ್ ಟು ಅಲ್ರಿ, ಆಫ್ ಟು ಅಂದ್ರ ದೂರ ಹೋಗೋದಿದ್ರ ರೀ.
ಅಪ್ ಟು ಅಂತಾರೆ ನೀ. ಹೌದು, ಟುಡೇ ಟುಡೇ ಸ್ಪೆಷಲ್ ಅದು ಅಂತ ಏನೇನು ಇಡ್ತಿರಲ್ಲ, ಅದನ್ನ ಏನ್ ಹೇಳ.
ಇವತ್ತಿನ ಸ್ಪೆಷಲ್.
ಡಾಕ್ಟರ್ ನಾನು ನೀನು ಡಾಕ್ಟರ್ ಯಾರ? ಮತ್ ನನ್ನ ತಪ್ಪ ಹಿಡ್ತೀನಿ ನೀನು. ಎಲ್ಲಿ ಯಾಕಲೇ ನೀನ್ ಐತೆ ಅವ್ರ ಹಾಕಿಕ.
ಅಯ್ಯೋ
ಯಾಕೆ ತಗೋರಿ ಸಾಹೇಬ್ರ, ತಪ್ಪಾಗೈತಿ.
ಈಗ ಇಷ್ಟ ಗುಳಿಗೆ ಬರ್ತಾನ, ಒಂದ ಇಂಜೆಕ್ಷನ್ ಕೊಡ್ತೇವೆ. ಈಗ ನಮ್ಮ ಕಂಪೌಂಡರ್ ಬರ್ತಾನೋ, ನಮ್ ಈ ಕಂಪೌಂಡರ್ ಹುಚ್ಚ ಹಡಿಸಿ ಗಂಡಿ ಎಲ್ಲಿ ಹೋತೋ ಏನೋ. ಹಾ, ಈ ಇಂಜೆಕ್ಷನ್ ಕೊಡ್ತಾನ ನಮ್ಮ ಕಂಪೌಂಡರ್ ಹಾಕೊಂಡ್ರು ಇಟ್ಟ. ಕಂಪೌಂಡರ್ ಏ ದುಮ್ಶ ಓ ಬಾರುಲೇ ದೌಡ,
ಏ ಬರ್ರಿ ಸರ್.
ಇಲ್ಲಿ ಒಂದು ಇಂಜೆಕ್ಷನ್ ಕೊಡಂತ ಐತಿ ನೋಡಿ ನಿನಗ.
ಏ ಕೊಡ್ತೇನೆ.
ತಗೋ ಇವ್ರಿಗೆ ಡಿ ಮಾರ್ಟ್ ಒಂದು ಇಂಜೆಕ್ಷನ್ ಕೊಡೋರು.
ಹಾಂ, ಇಂಜೆಕ್ಷನ್ ಇಲ್ಲೇ ಇದ್ದು ಅಲ್ರಿ,
ಸಾಹೇಬ್ರಿ, ಡಿಮಾರ್ಟ್
ಗೋಡಾವಣದಾಗ ಇಟ್ಟು ಬಂದ್ಯಾ ನೋಡಿ ಹುಚ್ಚ ಹಡಿಸಿಗಂಟ.
ತೊಗೊಂಬರ್ರಿ.
ತಡಿ ತರೋಕೆ
ಇಂಜೆಕ್ಷನ್ ಸಂಜೆ ಮುಂದ್ ಬಂದು ಮಾಡಿಸ್ಕೋತೇವ್ರಿ.
ಈ ಸಂಜೆಗೆ ಬಂದ್ ಮಾಡ್ತಾವ್ರ ನೀವ?
ಈಗ ಸಂಜೆ ಮುಂದ ಮಾಡಿಸ್ಕೋತೇವ್ರಿ. ಸದ್ಯಕ್ಕೆ ಗುಳಿಗೆ ತಗೊಂಡ್ಬಿಡ್ತೀವಿ ತಗೋರಿ ನಾವು.
ಏ ಗುಳಿಗೆ ಬರ್ತಾನೆ ಇವನ್ನೆಲ್ಲ, ಇವನ್ನೆಲ್ಲ ಗುಳಿಗೆ ತೋರಿ ಆರಾಮಾಕತಿ.
ಏ ಗುಳಿಗೆ ಮ್ಯಾಗ ಆರಾಮ ಆದ್ರೆ ಕೊಟ್ಬಿಡ್ರಿ ಸಾಹೇಬ್ರ. ಸ್ಟ್ರಾಂಗ್ ಕೊಡ್ರಿ, ಸ್ಟ್ರಾಂಗ್ ಸ್ಟ್ರಾಂಗ್ ಗುಳಿಗೆ.
ಏ ಗುಳಿಗೆ ಬರ ಏ ಎಂಟೆಂಟ್ನೂರು ಎಮ್ ಜಿ ಕೊಟ್ಟನಲ್ಲಿ.
ಹಾಂ,
ಯಾಕ?
ಅಲ್ಲ, ಎಂಟ್ನೂರ್ ಎಂ ಜಿ ಇರ್ತಾವ್ರಿ ಗುಳಿಗೆ.
ನಮ್ಮ ಕಡೆ ಇರ್ತಾವ, ಬ್ಯಾರೆ ಕಡೆ ಸಿಗೋದಿಲ್ಲ ನಾವು, ನಮ್ ಕಡೆ ಅಷ್ಟೇ ಇರ್ತಾವ.
ದೊಡ್ಡ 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 ಗುಳಿಗೆ.
ಹಾ ಈಗ ಅದ್ ಬಿಡುವ,
ಸಾಹೇಬ್ರ, ನಮ್ ಮನುಷ್ಯರ ಅದೇನ್ರಿ, ದನ ಅಲ್ಲ.
ಅರ್ಧ ತಗೊಳ್ದವನ್ನ ಇರುವ ಅರ್ಧ ತಗೊಳ್ದಿರ್ತತಿ.
ಅದ್ರಾಗ ನಡಕಿನ್ ಕಟ್ ಮಾಡ್ರಿ ಅವನ್ನ.
ಹಾ ಕಟ್ ಮಾಡಿ ತಗೋರಿ. ಏ ತುಮಸ, ಆ ಬಾಜುಕಿನ ಪೇಷಂಟ್ಗ ಪ್ರಜ್ಞೆ ಬಂತು?
ಪ್ರಜ್ಞೆ ರೀ ಸಾಹೇಬ್ರ, ಅವ ಸತ್ತಾನಂತೇಳಿ ಪೋಸ್ಟ್ ಮಾರ್ಟಮ್ ಮಾಡಕ್ ಕಳ್ಸೇನ್ರಿ ಅವನ.
ಸಾಹೇಬ್ರಿ, ಇದ್ ಇನ್ನೊಂದ್ಸಲ ಹೆಂಗ್ ತಗೊಳೋದ್ ಹೇಳ್ರಿ.
ಏ ಅವನ ಹೆಸರಷ್ಟ ಹುಚ್ಚೇಸಲ್ಲ, ಅವ ಕರೆಕರೇನೋ ಹುಚ್ಚದಾನ. ಬಾರ ನಿನ್ನ ಹುಚ್ಚ ಮೂಳ.
ಏ ನಿಂದ್ರಿ, ಏ ಏ ನಿಂದ್ರಿ.